ಶ್ರೀ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನಾನು ಸೀತಾ ದಾನಗೇರಿ. ಆತ್ಮೀಯರೇ, ಮೊನ್ನೆ ನಮ್ಮೂರಿನಲ್ಲಿ ನಡೆದ ಮಾತೆಯರ ಸಮಾವೇಶದ ಸಾರ್ಥಕ ಸನ್ನಿವೇಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಪ್ರಯತ್ನ. ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಶುಭ ಮುಂಜಾವಿನಲ್ಲಿ ಮಾತೆಯರ ಸಮಾವೇಶ ಪ್ರಾರಂಭ ಆಯಿತು. ಬಂದಂಥ ಎಲ್ಲ ಮಾತೆಯರನ್ನು ಹೂವು, ಅರಿಶಿನ ಕುಂಕುಮವನ್ನು ನೀಡಿ ಪ್ರೀತಿಯಿಂದ ಸ್ವಾಗತಿಸಲಾಯಿತು. ಅತಿಥಿ ದೇವೋಭವ ಎನ್ನುವ ಭಾವನೆಯಲ್ಲಿ ಮಾತೃಮಂಡಲದ ಎಲ್ಲ ಸದಸ್ಯರು ಬಂದಂಥ ಎಲ್ಲ ಹಿರಿಯ ಮಾತೆಯರನ್ನ, ಉಪನ್ಯಾಸಕರನ್ನ ಪ್ರೀತಿಯಿಂದ ಸ್ವಾಗತಿಸಿದರು. ತದನಂತರದಲ್ಲಿ ಮಾತೃಮಂಡಲದ ಉಪಾಧ್ಯಕ್ಷರಾದಂಥ ಗೀತಾ ಭಾಗವತ್ ಅವರು ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರಾರಂಭಿಸಿದರು. ನಮ್ಮ ಆತ್ಮೀಯ ಕರೆಗೆ ಬಹಳ ದೂರದಿಂದ ಆಗಮಿಸಿದಂತಹ ಎಲ್ಲ ಹಿರಿಯ ಮಾತೆಯರನ್ನ, ಉಪನ್ಯಾಸಕರನ್ನ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ತದನಂತರದಲ್ಲಿ ಮಾತೃಮಂಡಲದ ಸದಸ್ಯರಾದಂತಹ ಮಹಿಮಾ ಭಾಗವತ್ ಹಾಗೂ ಲತಾ ಅಳಕೆಯವರು ಪ್ರಾರ್ಥನೆಯನ್ನ ಮಾಡಿದರು.
ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ.
ವೇದಿಕೆಯನ್ನ ಅಲಂಕರಿಸಿದ ಎಲ್ಲ ಮಾತೆಯರಿಗೂ ಪುಷ್ಪಗುಚ್ಛವನ್ನ ನೀಡಿ ಸ್ವಾಗತಿಸಲಾಯಿತು. ಹಿರಿಯ ಅನುಭವಿ ಉಪನ್ಯಾಸಕ ಮಾತೆಯರಿಂದ ಸಂಭ್ರಮದ ಸಡಗರದ ವೇದಿಕೆ ಸಿದ್ಧವಾಯಿತು. ಹೀಗೆ ಕಾರ್ಯಕ್ರಮ ಮುಂದುವರಿತು. ಬಹಳ ದೂರದಿಂದ ಆಗಮಿಸಿದಂಥ ಶ್ರೀಮತಿ ಗೀತಾ ರವೀಂದ್ರ ಹೆಗಡೆ ಶೀಗೆಮನೆ ಅಧ್ಯಕ್ಷರು, ಕೇಂದ್ರ ಮಾತೃಮಂಡಳ ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
अद्वैतामृतवर्षिणीं भगवती अष्टादशाध्यायिनीम् अम्ब त्वामनुसन्दधामि भगवद्गीते भवद्वेषिणी।
ವರ್ಷ ಬರ್ತಾ ಇದ್ದಾಗ ಗೊತ್ತಾಯ್ತು. ಹಾಗೆ ಮುಂದೆ ನಡ್ಸ್ಕೊಂಡು ಹೋಗುವಂತವ ನಿಂಗ ಕಾಯ್ಕೆ, ಅದು ನಂದಲ್ಲ ಆಯ್ಕೆ. ಹೆಂಗ್ ಬೇಕಾದ್ರೂ ಮಾಡಲ್ಲ ಅಡ್ಡಿಲೆ, ಅವರನ್ನೇ ಇಟ್ರು ಅಡ್ಡಿಲೆ.
ನೀವು ಒಂದೇ ತಾಡಾಸನದಲ್ಲಿ ಕೂಡ ಅರ್ಧ ಗಂಟೆ ಮಾಡಿ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೋಬಹುದು. ಒಂದೇ ಪ್ರಾಣಾಯಾಮದಲ್ಲಿ ಕೂಡ ನೀವು ಆರೋಗ್ಯವನ್ನ ಕಾಪಾಡ್ಕೋಬಹುದು. ಚಿತ್ತವೃತ್ತಿ ನಿರೋಧ ಇತಿ ಯೋಗ ಅಂತ ಹೇಳ್ತಾರೆ.
ಪತಂಜಲಿ ಮಹರ್ಷಿಗಳು ಏನ್ ಹೇಳ್ತಾರೆ, ಒಂದು ಸೂತ್ರ, ನೂರ ತೊಂಬತ್ತಾರು ಸೂತ್ರಗಳನ್ನ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಒಂದೊಂದು ಸೂತ್ರವನ್ನ ಒಂದೊಂದು ಜನ್ಮ ಸಾಕಾಗಲ್ಲ ನಮಗೆ ಬಳಸ್ಕೊಳ್ಳಿಕ್ಕೆ. ಒಂದು ಸೂತ್ರ ಒಂದು ಜನ್ಮ ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಪತಂಜಲಿ ಮಹರ್ಷಿಗಳು ಕೊಟ್ಟಿದ್ದಾರೆ. ಅವರು ನಾಗನ ವಂಶಸ್ಥರು ಪತಂಜಲಿ ಮಹರ್ಷಿಗಳು. ಅವ್ರದ್ದು ಒಂಚೂರು ಹಿನ್ನೆಲೆ ಹೇಳ್ತೀನಿ. ಗೋಣಿಕಾ ಎಂಬ ಮಹಿಳೆ ಏನ್ ಮಾಡ್ತಾಳೆ, ಅವರಿಗೆ ಮಕ್ಕಳಿರೋದಿಲ್ಲ. ಅವರು ಮಕ್ಕಳನ್ನ ಬೇಡ್ತಾ ಇರ್ತಾರೆ. ಬೇಡ್ತಾ ಇರುವಾಗ ಆ ಇದಕ್ಕೆ ತಾನೇ ತಾನಾಗಿ ಕಣ್ಣಲ್ಲಿ ಅಶ್ರುಧಾರೆ ಬರುತ್ತೆ. ಅದಕ್ಕೆ ನನಗಿದೆಲ್ಲವನ್ನ ಇದೇನು ತನ್ನ ಬೊಗಸೆ ಆ ಥರ ಇದ್ದಕ್ಕಿದ್ದಂತೆ ದೇವರಲ್ಲಿ ಬೇಡ್ತಾ ಬೇಡ್ತಾ ಅಷ್ಟು ತಪಸ್ವಿ ಅಂದ್ರೆ ಅಷ್ಟು ತಪಸ್ವಿ. ಬೇಡ್ತಾ ಇರುವಾಗ ಕಣ್ಣು ಮುಚ್ಚಿ ಬೇಡ್ತಾ ಇರುವಾಗ ಅದಕ್ಕೆ ಒಂದು ಮಗು ಕೈಗೆ ಬಂದು ಬೀಳುತ್ತೆ. ಪತ್ ಅಂಜಲಿ, ಪತ್ ಅಂದ್ರೆ ಬೀಳು, ಅಂಜಲಿ ಕಣ್ಣಿಂದ ಬ ಬರುವಂಥದ್ದು ಆಯ್ತಾ. ಅದು ಬಿದ್ದಿದ್ರಿಂದ ಅದು ಏನಾಗುತ್ತೆ, ಪತಂಜಲಿ ಅಂತ ಹೆಸರಿಡ್ತಾರೆ. ಅವರು ಯಾವುದೋ ಒಂದು ಗರ್ಭದಿಂದ ಹೇಗೆ ಸಾಕ್ಷಾತ್ ದೇವರಿಂದ ಬಂದಂತ ಒಬ್ಬ ಮಹರ್ಷಿಯವರು. ಅವರು ಏನ್ ಮಾಡ್ತಾರೆ, ಈ ಪತಂಜಲಿ ಇದನ್ನ ಈ ಆಸನವನ್ನು ಅವ್ರು ಹೇಗೆ ಹೇಳ್ತಾರೆ ಅಂದ್ರೆ, ಚಿತ್ತವೃತ್ತಿ ನಿರೋಧ ಇತಿ ಯೋಗ. ಚಿತ್ತ ವೃತ್ತಿ, ಚಿತ್ತ ಅಂದ್ರೆ ಮನಸ್ಸು, ವೃತ್ತಿ ಅಂದ್ರೆ ಕೆಲಸ, ನಿರೋಧ ಅಂದ್ರೆ ಹೊರ ಹಾಕುವಂಥದ್ದು. ಹೌದಾ? ಅಂದ್ರೆ ಈಗ ನಮ್ಮ ಮನಸ್ಸಿನಲ್ಲಿ ನೀವು ಇಲ್ಲಿ ಕೂತಿದ್ದೀರಿ ದೈಹಿಕವಾಗಿ, ಯಾರ್ಯಾರು ಎಲ್ಲೆಲ್ಲಿ ಹೋಗಿ ಬಂದ್ರಿ ಅಂತ ಗೊತ್ತಿಲ್ಲ, ಹೌದಾ? ಆಳಗಳು ಬಂದ್ವ ಇಲ್ಲ, ಮನೇಲೆಲ್ಲ ಆಗ್ತಿದ್ದಾಗ ನಾವು ಕೇಳಿಕ್ ಬಂದಿದ್ವಿ, ಮಾಡಿದ್ ಬಂದ್ಯ, ಆಳಕ್ಕೆ ನೀರು ಕೊಟ್ಟುವ, ಎಲ್ ಎಲ್ಲರ ಮನೆ ಸಮಸ್ಯೆನೂ ಒಂದ್ಸಲ ಸುಮಾರು ಸಲ ಬಂದು ಹೋತೀಗ್ಲೆ. ಆ ಬೆಗ್ಗಿನ ಬತ್ತಿ ಹೇಳಿದ್ವಿ, ಇನ್ನು ಎಷ್ಟು ಹೊತ್ತಾಗ್ತಾರೆ ಇವು ಭಾಷಣ ಸುಮ್ಮನೆ ಕೊರಿತಾ ಇದ್ವಿ. ಈ ಥರದ್ದೆಲ್ಲ ಅಲೆಗಳು ಹೇಗೆ ಬರುತ್ತೆ, ಸಮುದ್ರದ ಅಲೆಗಳ ಹಾಗೆ ಒಂದರಿಂದ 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 ಬರ್ತಾ ಹೋಗುತ್ತೆ. ಇದನ್ನ ನಾವು ತಿಳಿ ಮಾಡೋದು ಹೇಗೆ? ಈ ಥರ ಯೋಗದಿಂದ. ಯೋಗದಿಂದ ಮಾತ್ರ ಸಾಧ್ಯ. ಯೋಗ ಅನ್ನೋದು ಒಂದು ವಿಜ್ಞಾನ, ಇದೊಂದು ಸೈನ್ಸ್. ಮುದ್ರೆ ಅನ್ನೋದೊಂದು ಸೈನ್ಸ್. ಈ ಯೋಗ ಮಾಡೋರ್ನ ಮತ್ತೆ ಯೋಗ ಮಾಡದೇ ಇರುವನ್ನ ಪ್ರತಿದಿನ ಪ್ರಯೋಗಾಲಯದಲ್ಲಿ ನಡೀತಾ ಇರುತ್ತೆ. ಇದು ಏನು ಒಂದು ಸುಳ್ಳು ಅಂತ ಅನ್ಕೋಬೇಡಿ. ನಮ್ಮ ಪ್ರತಿ ಸಾರನ್ನು ಬರ್ತಾ ಇರುತ್ತೆ, ಇದನ್ನ ಹಿಂಗ್ ಮಾಡಿಸ್ಬೇಕು, ಇದನ್ನ ಹಿಂಗ್ ಹೇಳ್ಬೇಕು, ಇದು ಹಿಂಗ್ ಹಿಂಗ್ ಆಗ್ತಾ ಇದೆ ಪ್ರತಿಯೊಂದು. ಈಗ ಯಾವುದೇ ನೀವು ಡಾಕ್ಟರ್ನ ಕೇಳಿ ಹದಿನೈದು ನಿಮಿಷ ಮಿನಿಮಮ್ ಹದಿನೈದು ನಿಮಿಷ ಅರ್ಧ ಗಂಟೆ ಯೋಗವನ್ನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು. ಯಾವುದೇ ನೀವು ಡಾಕ್ಟರ್ ಹತ್ರ ಹೋಗಿ, ಹೌದಾ? ಅದು ಹೇಗಿರ್ಬೇಕು ನೀವು ಮಾಡುವಾಗ? ಒಂದು ತಾಡಾಸನ ಮಾಡಿದೆ ಅಂದ್ರೆ ಇದೊಂದು ಕೈ ಎರಡು ಕೈ ಪಕ್ಕಕ್ಕೆ ತಗೊಂಡ್ರಿ, ಅದು ತೆಳ್ಳೆ ಹಾಕಿ ಇದ್ದಿ, ಅದ ನಾಯಿ ಕೊಟ್ರ ಇಲ್ಲ ಎಂತ ಗೊತ್ತೇ ಆಚೆ ಹೇಳ್ಕೊಂಡು ಮಾಡ್ಕೊಯ್ತ ನಿಮ್ಮ ನಿನ್ ಮನಸ್ಸೆಲ್ಲ ಆಯ್ತಲ್ಲಿ.
ಹೌದಾ? ಹಾಕಿದ್ ಬೈದೆ. ಹೌದು, ನಾನು ಇಲ್ಲಿ ಯೋಗಾಸನ ಮಾಡ್ತಾ ಇದ್ದೆ ಹಂಗೆ, ಅದಕ್ಕೆ ಯಾರು ಬೆಕ್ಕು ಬಂತ ಅಂತ ಶಬ್ದ ಆದಂಗಾತು. ಇದು ಯೋಗಾಸನ ಅಲ್ಲ. ನೀವು ಅರ್ಧ ಗಂಟೆ ಮಾಡ್ತೀರಿ ಅಂತ ಆದ್ರೆ ಸಂಪೂರ್ಣವಾಗಿ ಅದರಲ್ಲಿ ತೊಡಗಿದ್ದಾಗ ಮಾತ್ರ ನಿಮಗೆ ಫಲ ಸಿಗತ್ತೆ. ನೀವು ಯೋಗಾಸನ ಹೆಸರಿಗೆ ಒಂದು ಯೋಗಾಸನ ಮಾಡೋದು ಅಂತಂದ್ರೆ ನೀವು ಇಡೀ ಜನ್ಮ ಮಾಡಿದ್ರು ಒಂದು ಪಾಯಿಂಟ್ ಕೂಡ ನಿಮ್ಮಲ್ಲಿ ಚೇಂಜಸ್ ಆಗೋದಿಲ್ಲ. ಇದನ್ನ ನಾನು ಖಂಡಿತ ನಾನು ಬರೆದಿರ್ತೀನಿ ಏನ್ ಬೇಕಾದ್ರೂ. ನೀವು ಹದಿನೈದು ನಿಮಿಷ ಮಾಡಿ, ಅರ್ಧ ಗಂಟೆನೇ ಯೋಗಾಸನ ಪ್ರಾಣಾಯಾಮ ಮಾಡಿ, ನಿಮ್ಮಲ್ಲಿ ಮೂರು ತಿಂಗಳಲ್ಲಿ ಚೇಂಜಸ್ ಕಾಣದೇ ಇದ್ರೆ ನಾನು ಯೋಗನೇ ಬಿಟ್ಬಿಡ್ತೀನಿ. ಅಷ್ಟು ನಾನು ಅದೇ ಎದೆ ತಟ್ಟಿ ಹೇಳ್ತೀನಿ. ಅಷ್ಟೊಂದು ಬದಲಾವಣೆಯನ್ನು ನಾವಿಲ್ಲಿ ಸಕಾರಾತ್ಮಕ ಚಿಂತನೆಗಳು ಇದರಲ್ಲಿದೆ, ಅದನ್ನು ಮಾಡಬೇಕು. ನೀವು ನಾವು ಎದೆ ತಟ್ತೀವಿ, ನಾವು ಇಲ್ಲದೆ ಇದ್ರೆ ಮನೇಲಿ ಏನು ನಡೀತಿಲ್ಲ, ನಾನಿಲ್ಲದೆ ನಾನೇ ಬಂದು ಮಾಡೋ, ಎಲ್ಲದು ಮಾಡೋ, ಎಲ್ಲದು ಮಾಡೋ, ಎಲ್ಲದು ಮಾಡೋ. ನೀವು ಒಂದು ಏಜಿನವರೆಗೆ ಮಾಡ್ತೀವಿ. ಒಂದು ಏಜ್ ಆದ್ಮೇಲೆ ಏನಾಗ್ತಾ ಹೋಗುತ್ತೆ, ನಮ್ಮದು ದೇಹದ ಸ್ವಾಸ್ಥ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಅದು ಯಾಕೆ ಕಡಿಮೆ ಆಗ್ತಾ ಹೋಗುತ್ತೆ? ಒಂದು ಮೂವತ್ತು ಮೂವತ್ತೈದು ವರ್ಷದವರೆಗೆ ನಮ್ಮ ಈ ಸೆಲ್ಗಳು ಹುಟ್ಟಿದಾಗ ಒಂದು ಇಪ್ಪತ್ತೈದು ವರ್ಷದಲ್ಲಿ ಎಷ್ಟು ಹುಟ್ಟುತ್ತೆ ಅಷ್ಟು ಸಾಯುತ್ತೆ, ಎಷ್ಟು ಹುಟ್ಟುತ್ತೆ ಅಷ್ಟು ಸಾಯುತ್ತೆ. ಅದಕ್ಕಾಗಿ ನಮ್ಗೆ ಬ್ಯಾಲೆನ್ಸ್ ಒಳ್ಳೆ, ನಂದು ಅವಾಗೇನು ಪವರ್ ಅಂತ ಹೇಳ್ತೀವಿ, ನನ್ನ ಅಷ್ಟು ಶಕ್ತಿ ಇದೆ ಅಂತ ಹೇಳ್ತೀವಿ, ಹೌದಾ? ಒಂದು ಏಜ್ ಆದ ನಂತರ, ಒಂದು ಮೂವತ್ತೈದು ವರ್ಷದ ನಂತರ ಅದು ಸಾಯೋದು ಹೆಚ್ಚಾಗುತ್ತೆ, ಹುಟ್ಟೋದು ಕಡಿಮೆ ಆಗುತ್ತೆ, ನಮ್ಮ ಶಕ್ತಿ ತಾನೇ ತಾನ ಕುಂದುತ್ತೆ.
ಆ ದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಆನಂದವನ್ನು ದಯಪಾಲಿಸಲೆಂದು ದೇವರಲ್ಲಿ ಬೇಡಿಕೊಳ್ಳುತ್ತೇವೆ.
ಅದೆಲ್ಲ.
ನಿಮ್ಮ ಧರ್ಮಾಸಕ್ತಿಯನ್ನು, ಮಾತೃಮಂಡಲದ ಸೇವಾ ಕಾರ್ಯವನ್ನು ಸ್ಮರಿಸುತ್ತಾ ಗುಂದ ಮಾತೆಯರೆಲ್ಲರ ಪರವಾಗಿ ಮಾತೃಮಂಡಲದ ವತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸ್ತಾ ಇದ್ದೇವೆ. ಧರ್ಮಾಚರಣೆಯ ಮೂಲಕ ನಮಗೆಲ್ಲ ಮಾದರಿಯಾಗಿದ್ದೀರಿ. ಗುಂದ ಮಾತೃಮಂಡಲದ ಅಧ್ಯಕ್ಷರಾಗಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಪ್ರಾಮಾಣಿಕವಾಗಿ ಕರ್ತವ್ಯ ಜವಾಬ್ದಾರಿಗಳನ್ನು ನಿರ್ವಹಿಸಿದ ನಿಮ್ಮ ಸೇವೆ ನಮಗೆಲ್ಲ ಆದರ್ಶನೀಯ. ನಿಮ್ಮ ಮಾರ್ಗದರ್ಶನ, ಸಲಹೆ.
ಹಾಗೆ ಕಾರ್ಯಕ್ರಮ ಮುಂದುವರಿದು ಉಪನ್ಯಾಸಕರಾಗಿ ಆಗಮಿಸಿದಂತಹ ಶ್ರೀಮತಿ ನೇತ್ರಾವತಿ ವೆಂಕಟರಮಣ ಹೆಗಡೆ ಕೆಂಚಗದ್ದೆ, ಅಧ್ಯಕ್ಷರು ಮಾತೃಮಂಡಳ ಶಿರಸಿ ಸೀಮೆ ಇವರು ಅದ್ಭುತವಾದ ಉಪನ್ಯಾಸವನ್ನು ನೀಡಿದರು. ಹಾಸ್ಯ, ಚುಟುಕು, ಕವನ ಇವೆಲ್ಲವುಗಳಿಂದ ಸಮ್ಮಿಶ್ರಣಗೊಂಡಂತಹ ಸಂಸ್ಕಾರ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಧಾರೆಗಳನ್ನು ಮಾತೆಯರೆಲ್ಲರಿಗೂ ಉಣಬಡಿಸಿದರು.
ಹತ್ತು ಹನ್ನೊಂದು ಜಾಗ ಓಡಾಡಿದೆ. ಕೊನೆಗೆ ಒಂದು ಜಾಗಕ್ಕೆ ಹೋದಾಗ ಹೋಗಿದ್ದೇನೆ, ಅವಳು ಗಂಡನೇ ಪರಿಚಯ ಮಾಡಿಕೊಟ್ಲು. ಇವಳು ನೇತ್ರಕ್ಕ ಹೇಳಿ ನನ್ನ ಬಗ್ಗೆ ಅಗತ್ಯಕ್ಕಿಂತ ಹೆಚ್ಚಿಗೆ ಹೊಗಳ್ಬಿಟ್ಟಿದ್ದಾಳೆ ಆಯ್ತಾ. ಕವನ ಬರೀತಾರೆ ಮಾತಾಡಿ ಅಂತ ಆಯ್ತಾ. ನೇತ್ರಕ್ಕ ನೀನು ಹಂಗೆಲ್ಲ ಸ್ವತಃ ಬರೋನೇ ಅಲ್ಲ, ಎಷ್ಟೋ ಸರಿ ಕರೆದ್ರೂ ವಿಶೇಷ ಬಂದಿದೆ, ಇವತ್ತು ಏನು ಇಷ್ಟು ಇದು ಮಾಡ್ಕೊಂಡು ಬಂದೆ ಅಂದರೆ ಬಹುಶಃ ನನ್ನ ಮಗಳು ಕೇಳಲು ಬಂಜನ ನನಗೆ ಅನಿಸ್ತಾ ಇದ್ದು. ಖಂಡಿತ ಹೌದು, ನನ್ನ ಮಗಳು ಕೇಳಲೇ ಬಂದೆ. ನೇತ್ರಕ್ಕ ಹಂಗಾರೆ ದಯವಿಟ್ಟು ಎನ್ನ ಮಗಳನ್ನ ಸಗಣಿ ತೆಗಿಯೋಂಗೆ ಗಂಟೆ ತೂಗಂಗೆ ಅವ್ನು ಕೇಳಡ. ಎಲ್ಲಿವರೆಗೆ ಬಂತು? ಸಗಣಿ ಲಕ್ಷ್ಮೀದೇವಿ, ಸಗಣಿ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಗೆ ಇಲ್ಲದೆ ಕಾಮದೇವಿನ ಜಾಗನೇ ಇಲ್ಲ ಅಂತ ಎಲ್ಲ ದೇವಾನು ದೇವರು ಮೂವತ್ಮೂರು ಕೋಟಿ ದೇವತೆಗಳು ತುಂಬಿಕೊಂಡಿದ್ದಾರಂತೆ. ಆ ಕೇಳ್ತಾಳಂತವಳು, ನಾನು ಎಲ್ಲಿ ಬರಲಿ, ನಾನು ಇಲ್ಲೊಂದು ಜಾಗ ಇದ್ದಲ್ಲಿ ಕೂತ್ಕೋ. ಲಕ್ಷ್ಮೀದೇವಿ ಅದು ಸಗಣಿ, ಅದು ಗೊತ್ತಿರಲಿ ಎಲ್ಲರಿಗೂ ಕೂಡ ಆಯ್ತಾ. ಆಗ ನಾನು ಬಿಡ್ಲಿಲ್ಲಲ್ಲ, ನನ್ನ ಹಠ ಬಿಡ್ಲಿಲ್ಲ. ಕೊಟ್ಟರು ಕೊಡ್ತಾರೆ, ಇಲ್ಲ ನನ್ನ ನನ್ನ ಹಸಿವೆ ಹಿಂಗಿಸ್ಲಿಕ್ಕ, ಸಮಾಜದ ಹಸಿವೆ ಹಿಂಗಿಸ್ಲಿಕ್ಕೆ ನಾವು ಹೋಗಿದ್ದೇನೆ. ನನ್ನ ಮಕ್ಕಳಿಗೆ ಇಬ್ರು ಒಳ್ಳೆ ಹೆಣ್ಮಕ್ಳು ಸಿಕ್ಕಿದ್ದಾರೆ, ಮದುವೆ ಆಗಿದೆ, ಮಕ್ಕಳು ಮೊಮ್ಮಕ್ಕಳು, ನಾನು ಆರಾಮಿದ್ದೆ, ನನಗೆ ಇದೆಲ್ಲ ಬೇಕಾಗಿಲ್ಲ, ಯಾಕೆ ಬೇಕು ನಂಗೆ ಇಷ್ಟೆಲ್ಲ ದುಡಿಯೋದು. ಆದರೂ ನಾನು ಕಳ್ಕೊಳ್ಳಿಲ್ಲ. ಒಂದು ಒಂದೂವರೆ ತಾಸು ನಾನು ಮಾತನಾಡಿದೆ. ನನ್ನ ಮಾತನ್ನು ಕೇಳಿ ಏನು ಅನಿಸ್ತೋ ಏನೋ, ಆ ಗಂಡ ಬಂದು ಜಾತ್ರೆ ತಗೊಂಡು ಬಂದ. ಗಂಡ ಜಾತ್ರೆ ತಗೊಂಡು ಬಂದ್ಕೊಂಡೆ ಮಗಳು ಕೇಳ್ತಾಳೆ, ಅಮ್ಮ ಅಕಸ್ಮಾತ್ ನೇತ್ರ ಕಟ್ಟಿಲೆ ಹೇಳಿ, ನೇತ್ರ ಕೇಳಿದ ನಂಗೆ ಅಡ್ಡಿಲ್ಲ ಅಂದರೆ ನೀ ಎಂತ ಮಾಡ್ತೀಯಮ್ಮ, ಕೊಡ್ತೀಯೋ ತಂಗಿ, ನೀ ಏನಾದ್ರು ಬಟ್ಟನ್ ಗಿಟ್ಟನ ಮದುವೆ ಆದೆ ಅಂದರೆ ನಾನು ನಿನ್ನ ಮದುವೆಗೆ ಬರ್ತೇನೆ. ಹೌದು, ಗಂಟ ವರ್ಷ ಹೇಳ್ಬಿಟ್ರು. ಆದರೆ ನಾವು ತಾಳ್ಮೆ ಕಳ್ಕೊಳ್ಬಾರ್ದಲ್ವ. ನಾವು ಹೋಗಿದ್ದ ಕೆಲಸ ಯಾಕೆ, ನಮಗೆ ಆ ಕೆಲಸ ಕೊಟ್ಟವ್ರು ಯಾರು, ಗುರುಗಳು ಯಾಕೆ ನಮಗೆ ಈ ಕೆಲಸವನ್ನು ಜವಾಬ್ದಾರಿ ವಹಿಸಿದ್ದಾರೆ? ಅವರಿಗೆ ನಮ್ಮ ಶಿಷ್ಯ ಕೋಟಿ ಮೇಲೆ ಎಷ್ಟು ಕಳಕಳಿ ಇದೆ ಅಲ್ವಾ? ನಮ್ಮ ಹವ್ಯಕ ಸಮುದಾಯ ನಶಿಸಿ ಹೋಗ್ತಾ ಇದೆ ನೋಡಿ. ಈಗ ನೀವು ಎಷ್ಟು ಜನ ಇದ್ದೀರಿ ಲೆಕ್ಕ ಮಾಡ್ಕೊಳ್ಳಿ. ನಾನು ಲೆಕ್ಕ ಮಾಡಿದ್ದೇನೆ, ಐವತ್ತೊಂದು ಜನ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ, ದೊಡ್ಡ ದೊಡ್ಡ ಲೆಕ್ಕ ಮಾಡ್ಕೊಂಡಿದ್ದೇನೆ. ಇನ್ನು ಹತ್ತು ಹದಿನೈದು ವರ್ಷ ಹೋದ್ಮೇಲೆ ಐವತ್ತಲ್ಲ ಐದರಷ್ಟು ಇನ್ನು ನೀವು ಇರ್ತೀರ ಬಿಡಿ. ನಾಳಿದ್ದು ಚಿಕ್ಕ ವಯಸ್ಸಿನವ್ರು ಯಾರು ಸಿಕ್ಕೋದಿಲ್ಲ, ಎಲ್ಲ ಬೆಂಗಳೂರು ಸೇರ್ಕೊಂಡು ಹೋಗ್ತಿದ್ದಾರೆ. ಅದು ಯಾರಿಗೆ ಇವೆಲ್ಲ, ಯಾರಿಗೆ ಯಾಕೆ ಈ ಥರ ಶೋಚನೀಯ ಪರಿಸ್ಥಿತಿ ಆಗಿದೆ? ನಮ್ಮೂರ ತಿಮ್ಮಪ್ಪ ಮೂರು ಮಕ್ಕಳಿಗೆ ಅಪ್ಪ, ನಮ್ಮೂರ ತಿಮ್ಮಪ್ಪ ಮೂರು ಮಕ್ಕಳಿಗೆ ಅಪ್ಪ, ಕಲಿಸಿದನು ವಿದ್ಯೆ ಎಲ್ಲರಿಗೂ ಅಪ್ಪ. ಮೂರು ಮಕ್ಕಳು ಈಗ ಶಹರದಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳಪ್ಪ. ಆದರೆ ತಿಮ್ಮಪ್ಪನೀಗ ಊರಲ್ಲಿ ಬೀದಿ ತಿರುಕಪ್ಪ. ಯಾರು ನನಗಂತೂ ತನ್ನ ಹಾಕ್ತಾರೆ. ನಿಜವಾಗ್ಲೂ ಇದು ನಡೆದ ಘಟನೆ ನಾನು ಹೇಳ್ತಾ ಇದ್ದೇನೆ, ಬೇಕಾದ್ರೆ ಕರ್ಕೊಂಡು ಹೋಗಿ ತೋರಿಸ್ತೇನೆ. ದೊಡ್ಡ ಶ್ರೀಮಂತ ಎಲ್ಲ ಉಂಟು, ಯಾರು ಸಿಕ್ಕುದಿಲ್ಲ. ಅಡಿಗೆ ಇಟ್ಕೊಳ್ಳಿಕ್ಕೂ ಯಾರು ಸಿಕ್ಕುದಿಲ್ಲ, ಯಾರು ಬರೋದಿಲ್ಲ. ಅಡಿಗೆ ಮಾಡ್ಕೊಂಡು ತಿನ್ನಿ.
ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಸಮುದಾಯವನ್ನು ಉಳಿಸೋದಕ್ಕೋಸ್ಕರ ನೀವು ಆದಷ್ಟು ಕೃಷಿಕರಿಗೆ, ವೈದಿಕರಿಗೆ ನಿಮ್ಮ ಮಕ್ಕಳನ್ನು ಕೊಡಿ. ಒಬ್ಬ ವಿದ್ಯಾವಂತ, ಅವ್ರು ಸಂಸ್ಕೃತ ವಿದ್ಯೆ ಕಲ್ತಿದ್ದಾರೆ. ಈಗ ಇದು ಇವ್ರು ಹೇಳಿದ್ರು, ಇಂಜಿನಿಯರಿಂಗ್ ಕಲ್ತ್ಕೊಂಡು ಮನೇಲಿದ್ದಾರೆ ಅಂತ ಪಾಪ ಹೇಳಿದ್ರು. ಇಂಜಿನಿಯರಿಂಗ್ ಕಲ್ತ್ಕೊಂಡು ಮನೇಲಿದ್ದಾರಂತೆ, ಅಂದ್ರೆ ಮನೇಲಿ ಯಾರು ಇಲ್ಲ, ತುಂಬಾ ಆಸ್ತಿ ಇದೆ ಅಂತ. ಅವ್ನು ಮನೇಲಿದ್ದಾನೆ ಒಂದೇ ಕಾರಣಕ್ಕೆ ಮದುವೆ. ಏನ್ ಮಾಡೋದು ಹೇಳಿ? ಬೆಂಗಳೂರು ಅಂದ್ರೆ ಒಮ್ಮೆ ಹೋದ್ರೆ ತಿರುಗಿ ಬರದೇ ಇರುವ ಊರೇ ಬೆಂಗಳೂರು. ನನ್ ನಾನಾದ್ರೂ ಹಾಗೆ ಅನ್ಕೊಂಡು.
ಬೆಳಗ್ಗಿನ ಉಪನ್ಯಾಸ ಕಾರ್ಯಕ್ರಮ ಮುಕ್ತಾಯಗೊಂಡು ಭೋಜನ ವಿರಾಮ. ಅಲ್ಲಿ ಎಲ್ಲರಿಗೂ ರುಚಿಕರವಾದ ಊಟವನ್ನು ಬಡಿಸಲಾಯಿತು. ಭೋಜನ ವಿರಾಮದ ನಂತರ ಮತ್ತದೇ ಉತ್ಸಾಹದಲ್ಲಿ ಎಲ್ಲ ಮಾತೆಯರು ಕೂಡ ಉಪನ್ಯಾಸಕ್ಕೆ ಹಾಜರಾದರು. ಉಪನ್ಯಾಸವನ್ನು ನೀಡೋದಕ್ಕೆ ಆಗಮಿಸಿದಂತಹ ಶ್ರೀಮತಿ ಸುಮಂಗಲಾ ವಿಶ್ವನಾಥ್ ಹೆಗಡೆ, ಪಾರಂಪರಿಕ ವೈದ್ಯರು ಶಿರಸಿಯವರು ಮನೆ ಮದ್ದಿನೊಂದಿಗೆ ಆರೋಗ್ಯಕರ ಜೀವನ ಎನ್ನುವ ವಿಷಯದ ಕುರಿತು ಬಹಳ ಅತ್ಯುತ್ತಮವಾಗಿ ಉಪನ್ಯಾಸವನ್ನು ನೀಡಿದರು.
ಹೇಳಿದಾಗೆ ಪ್ರಾಣಾಯಾಮ, ಧ್ಯಾನವನ್ನ ರೂಢಿಸಿಕೊಳ್ಳಲೇಬೇಕು. ಇಲ್ಲಿ ಸಾಮಾನ್ಯ ಮಧ್ಯವಯಸ್ಕರೇ ಇದ್ದಾರೆ. ಮುಂದೊಂದು ದಿನ ನಮಗೆ ಕಾಲು ನೋವು, ಮಂಡಿ ನೋವು, ಸೊಂಟ ನೋವು ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗಿನ ವಿಷಪೂರಿತ ಆಹಾರವಂತೂ ನಮಗೆ ಗೊತ್ತೇ ಇದೆ. ಹಾಗಾಗಿ ಆ ಸೇವನೆಯಿಂದ ಅವೆಲ್ಲವೂ ಕಟ್ಟಿಟ್ಟ ಬುತ್ತಿ ಅನ್ಬೋದು. ಅದಕ್ಕೆ ಪೂರಕವಾಗಿ ನಾವು ಈಗಲೇ ತಯಾರಿ ನಡೆಸಿ ಆದಷ್ಟು ಗಿಡಮೂಲಿಕೆಗಳ ಔಷಧವನ್ನ ಸೇವನೆ ಮಾಡಬೇಕು. ಯಾವಾಗಲೂ ಔಷಧವೇ ಆಹಾರವಾಗಬಾರದು, ಆಹಾರವೇ ಔಷಧವಾಗಬೇಕು. ಇನ್ನು ಆಹಾರ ಸೇವನೆಯಲ್ಲಿ ನಾವು ಕಾಲಭೋಜನಂ ಆರೋಗ್ಯಂ ಅಂತ ಹೇಳ್ತಾರೆ, ಸ್ಯಾತ್ಮ ಭೋಜನಂ ಆರೋಗ್ಯಂ ಅಂತ ಹೇಳ್ತಾರೆ, ಹಾಗೂ ಸ್ನಿಗ್ಧಂ ಮಸ್ನಿಯ ಇದನ್ನ ಈ ರೀತಿಯಾಗಿ ಹೇಳ್ತಾರೆ. ಕಾಲಭೋಜನಂ ಎಂದರೆ ಕಾಲಕ್ಕೆ ತಕ್ಕಾಗಿ ನಾವು ಊಟವನ್ನ ಮಾಡಬೇಕು. ಬಸವಣ್ಣನವರು ಹೇಳಿದಾಗೆ ಹಸಿದು ಮತ್ತಿರಬೇಡ, ಹಸಿಯ ಗುಣಬೇಡ ಎನ್ನುವಂತ ಒಂದು ವಾಕ್ಯವಿದೆ. ಹಸಿದು ಮತ್ತಿರಬೇಡ, ಯಾವ ಕಾಲಕ್ಕೆ ತಕ್ಕಾಗಿ ಕಾಲಭೋಜನ ಅಂದ್ರೆ ನಾವು ಊಟವನ್ನ ಮಾಡುವಾಗ ಹಸಿದ ಮೇಲೆ, ಹಸಿವಾದ ಮೇಲೆ ಊಟವನ್ನ ಮಾಡಬೇಕು. ಹಸಿಯದೆ ಹಸಿದು ಮತ್ತಿರಬೇಡ, ಹಾಗಾಗಿ ಹಸಿವೆ ಆದ್ಮೇಲೆ ಬಹಳ ಹೊತ್ತು ಕಾಯಬಾರದು. ಆ ಸಮಯದಲ್ಲಿ ಊಟವನ್ನ ಮಾಡಬೇಕು. ಹಾಗೆ ಊಟ ಊಟಕ್ಕೂ ಪ್ರತಿನಿತ್ಯ ದಿನಕ್ಕೆ ಎರಡು ಬಾರಿ ಊಟವನ್ನ ಹೇಳ್ತಾರೆ. ಸೂರ್ಯೋದಯ ನಂತರ ಸೂರ್ಯಾಸ್ತದ ಮೊದಲು ಆಹಾರವನ್ನ ನಾವು ಸೇವಿಸುವ ಒಂದು ರೂಢಿ ಇಟ್ಟುಕೊಂಡ್ರೆ ತುಂಬಾ ಒಳ್ಳೆಯದು. ನಾವು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಹೀಗೆಲ್ಲ ಮಾಡ್ತೇವೆ ಊಟ, ಅದು ಸರಿಯಾದ ಕ್ರಮವಲ್ಲ. ನಿಜವಾಗ್ಲೂ ಆರೇಳು ಗಂಟೆ ಒಳಗೆ ಊಟವನ್ನು ಮುಗಿಸಿ, ಮೊದಲಿನ ಕಾಲದಲ್ಲಿ ಇತ್ತು ಸಾಮಾನ್ಯ ಏಳು ಗಂಟೆ ಅಂದ್ರೆ ಮಧ್ಯಾಹ್ನ ಅಥವಾ ರಾತ್ರಿ ಊಟನೂ ಮುಗಿದಿರ್ತಿತ್ತು. ಮುಗಿದು ಸಾಮಾನ್ಯ ಹತ್ತು ಗಂಟೆ ಅಂದ್ರೆ ಎಲ್ಲರೂ ಹದಿನಲ್ಲ ಒಂಬತ್ತು ಗಂಟೆಗೆ ನಿದ್ರೆಗೆ ಹೋಗ್ತಿದ್ರು. ಮತ್ತೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಿದ್ರು. ಆದ್ರೆ ಇಂದಿನ ಒಂದು ಜೀವನ ಶೈಲಿ ಬದಲಾಗಿದೆ. ಊಟ ಯಾವ್ಯಾವ್ದೋ ಟೈಮಿಗೆ, ಈಗಿನ ನವ ಯುವ ಯುವಕರಂತೂ ನಾವು ಅಂಥವ್ರನ್ನು ಅಂತ ಹೇಳೋದಲ್ಲ, ಆದರೆ ಸಾಮಾನ್ಯವಾಗಿ ಹತ್ತು ಗಂಟೆ ನಂತರನೇ ಊಟ. ಆಗ ಆರೋಗ್ಯ ಬೇಕು ಅಂದ್ರೆ ಎಲ್ಲಿಂದ ಬರ್ತದೆ? ನಿದ್ರೆ ಸರಿಯಾಗಿ ಬರಬೇಕು ಅಂದ್ರೆ ಎಲ್ಲಿ ಬರ್ತದೆ? ಸೂರ್ಯ ಸೂರ್ಯವಂಶದವರೇ ಜಾಸ್ತಿ. ಅಂದ್ರೆ ಸೂರ್ಯ ಉದಯದ ಮೇಲೆ.
ಶ್ರೀಗಳವರ ಆಶಯ ಮಾತೃಮಂಡಲಕ್ಕೆ, ಮಾತೆಯರಿಗೆ ಯಾವುದೇ ಒಂದು ಕೆಲಸ ಕಾರ್ಯನ ವಹಿಸಿದ್ರು ಕೂಡ ಅದು ಯಶಸ್ವಿಯಾಗಿ ನಡೀತದೆ, ಆ ಮೂಲಕ ಸಮಾಜ ಸುಸಂಸ್ಕೃತ ಆಗುತ್ತದೆ ಅನ್ನುವಂತ ದೃಷ್ಟಿಯಿಂದ ಹುಟ್ಟಿಕೊಂಡಂತ ಮಾತೆಯರ ಮಾತೃಮಂಡಳ ಅದೇ ರೀತಿಯಲ್ಲಿ ಯಶಸ್ವಿಯಾಗಿ ನಡೆದುಕೊಂಡು ಬರ್ತಾ ಇದೆ ಎಲ್ಲ ಕಡೆಗಳಲ್ಲಿಯೂ ಕೂಡ. ಈಗ ಮೂರು ಅವಧಿಯನ್ನ ದಾಟಿ ನಾಲ್ಕನೇ ಅವಧಿ ನಮ್ಮ ಭಾಗದಲ್ಲಿ ಗಿರಿಜಕ್ಕ, ಸಂಧ್ಯಕ್ಕ, ರಾಧಕ್ಕ, ಈಗ ನಮ್ಮ ಅವಧಿ. ಬೆಳಿಗ್ಗೆ ಹೇಳಿದಾಗೆ ಮಠದ ಎಲ್ಲ ಕಾರ್ಯಚಟುವಟಿಕೆಗಳನ್ನ ನಮ್ಮ ಕೈಲಾದ ರೀತಿ ನಡೆಸಿಕೊಂಡು ಬಂದಿದ್ದೇವೆ. ಯಾವುದೇ ಒಂದು ಅಧ್ಯಕ್ಷನಿಗೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸೋದು ಸುಲಭ ಸಾಧ್ಯ ಅಲ್ಲ. ಅದರಲ್ಲೂ ಮಾತೃಮಂಡಳದ ಅಧ್ಯಕ್ಷೀಯ ಸ್ಥಾನ ಸ್ವಲ್ಪ ಕಷ್ಟ ಸಾಧ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕೆಂದ್ರೆ ಮೊದಲೈದು ವರ್ಷ ಕಾರ್ಯದರ್ಶಿಯಾಗಿ, ಈಗ ಐದು ವರ್ಷ ಅಧ್ಯಕ್ಷ.
ಬೆಳಗ್ಗಿನಿಂದ ಮಧ್ಯಾಹ್ನ ನಾಲ್ಕು ಮುಕ್ಕಾಲರ ತನಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಉತ್ತಮವಾಗಿ ಉಪನ್ಯಾಸವನ್ನು ನೀಡಿದಂತಹ ಎಲ್ಲ ಹಿರಿಯ ಮಾತೆಯರಿಗೂ ಶಾಲನ್ನು ಹೊದಿಸಿ ಗೌರವಿಸಿ ಸನ್ಮಾನಿಸಲಾಯಿತು. ತದನಂತರದಲ್ಲಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಂಥ ಎಲ್ಲರನ್ನು, ಆಗಮಿಸಿದ ಎಲ್ಲ ಹಿರಿಯ ಮಾತೆಯರನ್ನು, ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಎಲ್ಲರನ್ನು ಮಾತೃಮಂಡಲದ ಸದಸ್ಯರಾದಂತಹ ಶ್ರೀಮತಿ ಸುಜಾತ ದಾನಗಿರಿಯವರು ಪ್ರೀತಿಪೂರ್ವಕವಾಗಿ ಎಲ್ಲರನ್ನು ವಂದಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಭಾರತ ಮಾತೃಷ್ಟಕವನ್ನು ಎಲ್ಲ ಮಾತೆಯರು ಶ್ರದ್ಧಾ ಭಕ್ತಿಯಿಂದ ಪಠಿಸುವುದರೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು.
हरिणीं कल्याणीं कलिकालकेलिकुलिशां कीलालरक्तालकां कल्माषीं कशकल्मषेषु कषणीं काशाक्षदक्ष।